ಈ ಮಧ್ಯೆ ಏನೋ ಬಾಯಿಗೆ ಬಂದಂಗೆ ಒಬ್ರನ್ನೊಬ್ರು ಒಬ್ರನ್ನೊಬ್ರು ಬೈಕತ್ತಿದ್ದಾರೆ.
ಕೆಲವ್ರು ಹೇಳಿದ್ರು ಕತೆ ನಾನ್ ಮಾಡಿಸ್ದೆ, ಟೈಟಲ್ ನಾನ್ ಕೊಟ್ಟೆ. ಅಯ್ಯೋ ತಗಡೆ, ನಿನಗೆ ರಾಬರ್ಟ್ ಕತೆ ಕೊಟ್ಟಿದ್ದೆ ನಾವು ಈಗ, ಯಾಕಂದ್ರೆ ಕೊಟ್ಟಿದ್ದು ಮಾಡಿದ್ದು ಹೇಳ್ಬಾರ್ದು ಭಗವಂತ. ಯಾಕಂದ್ರೆ ಇದೇ ಸಲಿ ಇದೇ ತರ ಒಂದ್ ಕಡೆಗೆ ಸಿಗಾಕೊಂಡು ಬಾಯಿಂದ ಹೇಳಿಸ್ಕೊಂಡು ಬುದ್ಧಿ ಕಲ್ತಿಲ್ಲ ಅಂದ್ರೆ ನಾವ್ ಏನ್ ಹೇಳೋಣ?
ಸಿನಿಮಾಗೆ ಹೀರೋ ಆಗಿರ್ಬೋದು, ನಾನು ಒಂದು ಸಮುದಾಯಕ್ಕೆ ಹೀರೋ, ಒಂದು ಕ್ಷೇತ್ರಕ್ಕೆ ಹೀರೋ, ಒಂದು ಕುಟುಂಬಕ್ಕೆ ಹೀರೋ. ಅವ್ರ ಬಗ್ಗೆ ಅವಹೇಳನವಾಗಿ ಮಾತಾಡಿದ್ದೀನ, ಅವ್ರನ್ನ ಹಿರಿಯರು ಅಂತಲೇ ನಾನು ಪದ ಬಳಸಿದ್ರಿ. ದೊಡ್ಡವ್ರು ಮಾತಾಡಿದಾಗ ನಾವು ಹ್ಞೂ ಅಂದ್ಬಿಟ್ಟು ಅಟ್ಲೀಸ್ಟ್ ಅವ್ರ ಮಾತು ಗೌರವ ಕೊಟ್ಟು ನಾವು ಮುಂದಕ್ಕೆ ಹೋಗ್ತಾ ಇರಬೇಕು.
ಅದೆಲ್ಲ ಬೇರೆ ವಿಚಾರ, ಪದ ಬಳಕೆ ಎಲ್ಲ ಕರೆಕ್ಟು. ಇದಕ್ಕೂ ಸಮುದಾಯ ಎಲ್ಲ ತರಬೇಕಾಗಿಲ್ಲ.
ಎಲ್ಲ ಕಡೆನೂ ಈ ಥರ
ಎಲ್ಲದಕ್ಕೂ ಸಮುದಾಯ, ಎಲ್ಲದಕ್ಕೂ ಸಮುದಾಯ.
ವಿಷಯ ಎಷ್ಟಿದೆ ಅಷ್ಟೇ ಹೇಳಿದೆ.
ವಿಷಯ ಏನಿದೆ ಅದಪ್ಪ, ಅದ್ರಲ್ಲಿ ಸಮುದಾಯಕ್ಕೂ ಅದಕ್ಕೂ ಏನು ಸಂಬಂಧ ಇದೆ? ಏನು ಸಮುದಾಯದವ್ರು ಹೇಳಿದ್ರ ನೀವಿಬ್ಬರು ಬೇರೆ ಇಟ್ಕೊಂಡು ಓಡಾಡಿ ಇಬ್ಬರು ಅಂತ ಏನಾದ್ರು ಹೇಳಿದ್ರ ನಿಮ್ಗೆ ಸಮುದಾಯದವ್ರು ಕರೆದು? ಏ ಅದೆಲ್ಲ ತಪ್ಪದು. ನೀವು ಬೇರೆ ಪದ ಬಳಕೆ ಅದೆಲ್ಲ ಹೇಳಿ. ಈಗ ಅದೇನೋ ತಗಡು ಅಂತೆಲ್ಲ.
ಹೌದು, darshan.
ಈ ಹಿಂದೆ ಒಬ್ಬರು ಜರ್ನಲಿಸ್ಟ್ ಇದ್ದರು, ನನಗೂ ಪರಿಚಯ ಇದ್ದರು, ಅವ್ರು ಇಲ್ಲ ಪಾಪ ಈಗ, ಭಾಳ ಫೇಮಸ್ ಆಗೋ ಇದ್ದರು, ಅವ್ರ ಹೆಸರು ಬೇಡ. ಅವರು ಬಳಕೆನಲ್ಲಿ ಅದೆಲ್ಲ ಬಳಸೋರಪ್ಪ. ಅವನೊಬ್ಬ ಸ್ಪೋಕ್ಸು, ಇವನೊಬ್ಬ ಸ್ಪೂನು, ಅವನೊಬ್ಬ ಟೈರು, ಹೆಡ್ಲೈಟು, ಮಡ್ಗಾರ್ಡು ಅಂತೆಲ್ಲ ಬಳಸೋರಪ್ಪ ಅವರು.
ಓಕೆ,
ಹಾಂ, ಬರೆಯೋವಾಗ ಹೌದು. ಸೊ it's ಬೆಟರ್ ಸಮಾಜದಲ್ಲಿ ಖ್ಯಾತಿಯನ್ನು ಪಡೆದ ನಂತರ ಅದಕ್ಕೆ ತಕ್ಕಂತೆ ನಾವು ಒಂದು ಸ್ವಲ್ಪ ಜೀವನದಲ್ಲೂ ಹಾಗಿರಬೇಕು.
balance ಮಾಡಿ.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.